ಅರ್ಜುನ ಕಳೆದ ಶ್ಲೋಕಗಳಲ್ಲಿ ಯುದ್ಧದ ಬಗ್ಗೆ ತನಗಿರುವ ಬೇಸರವನ್ನು ಕೃಷ್ಣನ ಜೊತೆ ವ್ಯಕ್ತಪಡಿಸ್ತಾ ಇದ್ದಾನೆ. ಹಾಗೆ ಮುಂದಿನ ಶ್ಲೋಕವಾದಂಥ ಅಧ್ಯಾಯ 1 ಶ್ಲೋಕ 33ರಲ್ಲಿ ಏಷಮರ್ಥೇ ಕಾಂಕ್ಷಿತಂ ನೋ ರಾಜ್ಯಂ ಭೋಗ ಸುಖಾನಿ ಚ ತ ಇಮೇ ವಸ್ಥಿತಾ ಯುದ್ಧೇ ಪ್ರಾಣಾಂಸ್ತ್ಯಕ್ತ್ವಾ ಧನಾನಿ ಚ. ಅರ್ಜುನನ ಯೋಚನೆಯಲ್ಲಿ ಒಂದು ವೇಳೆ ಈ ರಾಜಭೋಗ ಬೇಕಿದ್ರೆ ಅದು ಯಾರಿಗೋಸ್ಕರ? ನಮ್ಮೆಲ್ಲ ಗುರು ಹಿರಿಯರ ಮಧ್ಯೆ ಸಂತೋಷದಿಂದ ನಾವಿರಬೇಕು. ಅವರನ್ನೆಲ್ಲ ಕೊಂದು ನಾವೇನು ಸಂತೋಷ ಪಡೋದು? ಯಾರಿಗೋಸ್ಕರ ಈ ಜೀವನದ ಸುಖವನ್ನು, ಸಾಮ್ರಾಜ್ಯವನ್ನು ಬಯಸ್ತಾ ಇದ್ವೋ ಅವರೆಲ್ಲರೂ ಪ್ರಾಣದ ಹಂಗನ್ನು ತೊರೆದು ಸರ್ವಸ್ವವನ್ನು ಕಳೆದುಕೊಳ್ಳೋಕೆ ಸಿದ್ಧರಾಗಿ ನಮ್ಮೆದುರು ಯುದ್ಧಕ್ಕೆ ನಿಂತಿದ್ದಾರೆ. ಅದೇ ರೀತಿ ಮುಂದಿನ ಶ್ಲೋಕದಲ್ಲಿ ಆಚಾರ್ಯ ಪಿತರ ಪುತ್ರಾಸ್ತಥೈವ ಚ ಪಿತಾಮಹ ಮಾತುಲಾ ಶ್ವಶುರಾ ಪೌತ್ರ ಸ್ಯಾಲಾ ಸಂಬಂಧಿನಸ್ತಥಾ. ಅರ್ಜುನ ತನ್ನ ಬಂಧುಗಳನ್ನು, ಕುಟುಂಬದ ಸದಸ್ಯರ ಪಟ್ಟಿಯನ್ನ ಕೃಷ್ಣನ ಮುಂದೆ ಹೇಳ್ಕೊಳ್ತಾ ಇದ್ದಾನೆ. ಗುರುಗಳು, ಪಿತೃ ಸಮಾನರು, ಮಕ್ಕಳು, ಅಜ್ಜಂದಿರು, ಮಾವಂದಿರು, ಹೆಣ್ಣು ಕೊಟ್ಟ ಮಾವಂದಿರು, ಮೊಮ್ಮಕ್ಕಳು, ಹೆಂಡತಿಯ ಅಣ್ಣ ತಮ್ಮಂದಿರು ಮತ್ತು ನೆಂಟರಿಷ್ಟರು. ಹೀಗೆ ಕೇವಲ ತನ್ನ ಸಂಬಂಧಿಗಳ ಪಟ್ಟಿ ಕೊಡುತ್ತಿರುವ ಅರ್ಜುನ ತನ್ನ ಸಾಮಾಜಿಕ ಕರ್ತವ್ಯ ಮರೆತು ವೈಯಕ್ತಿಕವಾಗಿ ಮಾತಾಡ್ತಿರೋದನ್ನು ಇಲ್ಲಿ ನಾವು ಸ್ಪಷ್ಟವಾಗಿ ಕಾಣಬಹುದು. ಮುಂದುವರೆದಂತೆ ಅಧ್ಯಾಯ 1 ಶ್ಲೋಕ 35ರಲ್ಲಿ ಏತಾನ್ನ ಹಂತುಮಿಚ್ಛಾಮಿ ಜ್ಞತೋಪಿ ಮಧುಸೂದನ ಅಪಿ ತ್ರೈಲೋಕ್ಯರಾಜ್ಯಸ್ಯ ಹೇತೋ ಕಿಂ ನು ಮಹೀಕೃತೆ. ಅರ್ಜುನ ಕೃಷ್ಣನ ಹತ್ರ ಮಾತು ಮುಂದುವರಿಸ್ತಾ, ನನಗೆ ಇವ್ರನ್ನೆಲ್ಲ ಸಾಯಿಸೋಕೆ ಇಷ್ಟ ಇಲ್ಲ. ಒಂದು ವೇಳೆ ಅವರೇ ನನ್ನ ಕೊಲ್ಲೋಕೆ ಬಂದರೂ ನಾನವರನ್ನು ಕೊಲ್ಲೋದಿಲ್ಲ. ಇಡೀ ಬ್ರಹ್ಮಾಂಡದ ಒಡೆತನ ಸಿಗುತ್ತೆ ಅಂದರೂ ಕೂಡ ನಾನು ಯುದ್ಧ ಮಾಡೋದಿಲ್ಲ. ಅಂಥದ್ರಲ್ಲಿ ಈ ತುಂಡು ಭೂಮಿಗಾಗಿ ಯಾಕೆ ಯುದ್ಧ ಮಾಡಬೇಕು ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ. ಇಲ್ಲಿ ಅರ್ಜುನ ಕೃಷ್ಣನನ್ನು ಮಧುಸೂದನ ಅಂತ ಕರೀತಾ ಇದ್ದಾನೆ. ಮಧು ಅಂದರೆ ಆನಂದ, ಮಧುಸೂದನ ಅಂದರೆ ಆನಂದ ನಾಶಕ. ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮಿಯಾಗಿ ಅಹಂಕಾರದಿಂದ ನಡೆದುಕೊಳ್ಳುವವರ ಆನಂದವನ್ನು ನಾಶ ಮಾಡಿ ಸಜ್ಜನರ ಉದ್ಧಾರ ಮಾಡುವ ಆನಂದರೂಪಿ ಭಗವಂತ ಮಧುಸೂದನ.
ಸಾತ್ವಿಕರಿಗೆ ಆನಂದವನ್ನು ಕೊಟ್ಟು ತಾಮಸಿಗಳ ಆನಂದ ಹರಣ ಮಾಡುವ ನೀನು ಇಲ್ಲಿಗೆ ಬಂದ ಕಾರಣ ಏನು ಅನ್ನುವ ಧ್ವನಿಯಲ್ಲಿ ಮಧುಸೂದನ ಅಂತ ಕರೀತಿದ್ದಾನೆ. ಇಲ್ಲಿ ಯುದ್ಧ ಮಾಡಬೇಕೋ ಬೇಡವೋ ಅನ್ನುವ ಗೊಂದಲ ನನ್ನನ್ನು ಕಾಡ್ತಾ ಇದೆ ಅಂತ ಅರ್ಜುನ ತನ್ನ ತುಮುಲವನ್ನು ಕೃಷ್ಣನಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಇನ್ನು ಮುಂದುವರೆದಂತೆ ಅರ್ಜುನ, ನಿಹತ್ಯದಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿ ಸ್ಯಾಜ್ಜನಾರ್ದನ ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನಾತತಾಯಿನಃ. ಒಂದು ವೇಳೆ ಧಾರ್ತರಾಷ್ಟ್ರನನ್ನು ಕೊಂದರೆ ನಮಗೆ ಆನಂದ ಆಗತ್ತಾ? ಅದರಿಂದ ಸಾಯುವ ತನಕ ನಿರಂತರ ಪಾಪಪ್ರಜ್ಞೆ ನಮ್ಮನ್ನು ಕಾಡಬಹುದು. ಇವರನ್ನು ಕೊಂದು ಪಾಪಪ್ರಜ್ಞೆಯಿಂದ ಬದುಕಬೇಕೇ ಹೊರತು ಇನ್ನೇನೂ ಲಾಭ ಇಲ್ಲ ಅನ್ನೋದು ಅರ್ಜುನನ ವಾದ. ಈ ಶ್ಲೋಕದಲ್ಲಿ ಅರ್ಜುನ ಆತತಾಯಿ ಅನ್ನುವಂಥ ಪದವನ್ನು ಬಳಸಿದ್ದಾನೆ. ಆತತಾಯಿ ಅಂದರೆ ಇನ್ನೊಬ್ಬರ ಮನೆಗೆ ಬೆಂಕಿ ಹಾಕುವವನು, ಇನ್ನೊಬ್ಬರ ಆಹಾರಕ್ಕೆ ವಿಷ ಬೆರೆಸುವವನು, ಇನ್ನೊಬ್ಬರ ಆಸ್ತಿಯನ್ನು ಲಪಟಾಯಿಸುವವನು, ಪರಸ್ತ್ರೀಯರ ಮೇಲೆ ಕೈ ಹಾಕುವವನು ಅನ್ನುವಂಥ ಇತ್ಯಾದಿ ಅರ್ಥ ಇದೆ. ಇಲ್ಲಿ ದುರ್ಯೋಧನ ಮೇಲಿನ ಎಲ್ಲ ಕೆಟ್ಟ ಕೆಲಸವನ್ನು ಮಾಡಿದ್ದ, ಭೀಮನಿಗೆ ವಿಷ ಸೇರಿಸಿಕೊಟ್ಟಿದ್ದ, ದ್ರೌಪದಿ ವಸ್ತ್ರಾಪಹರಣ ಮಾಡಿದ್ದ, ಪಾಂಡವರಿದ್ದ ಅರಗಿನ ಮನೆಗೆ ಬೆಂಕಿ ಇಟ್ಟಿದ್ದ. ಆದರೆ ಇಲ್ಲಿ ಅರ್ಜುನನಿಗೆ ಬಂಧು ಪ್ರೇಮ ಎಲ್ಲಿವರೆಗೆ ಕಾಡ್ತಿದೆ ಅಂದರೆ, ಆತ ಇವರೆಲ್ಲರೂ ಆತ ತಾಯಿನರಾದರೂ ಕೂಡ ನನ್ನ ದೊಡ್ಡಪ್ಪನ ಮಕ್ಕಳೇ ಅಲ್ವೇ ಅಂತ ಕೃಷ್ಣನಲ್ಲಿ ಪರಿತಪಿಸ್ತಾ ಇದ್ದಾನೆ. ಈ ಶ್ಲೋಕದಲ್ಲಿ ಅರ್ಜುನ ಕೃಷ್ಣನನ್ನು ಜನಾರ್ದನ ಅಂತ ಕೂಡ ಕರೆದಿದ್ದಾನೆ. ಜನಾರ್ದನ ಅಂದರೆ ದುರ್ಜನ ಸಂಹಾರಕ ಮತ್ತು ಸಜ್ಜನರಿಗೆ ಮುಂದೆ ಹುಟ್ಟಿಲ್ಲದ ಮೋಕ್ಷಪ್ರದವಾದ ಸಾವನ್ನು ಕೊಡುವವನು ಅಂತ ಅರ್ಥ. ಮೋಕ್ಷಪ್ರದನಾದ ನೀನು ಮತ್ತೆ ಪುನಃ ಈ ಹುಟ್ಟು ಸಾವಿನ ಚಕ್ರದಲ್ಲಿ ಬರುವ ಈ ಯುದ್ಧದಲ್ಲಿ ನಮ್ಮನ್ನು ಯಾಕೆ ತೊಡಗಿಸ್ತಾ ಇದೀಯಾ? ಯುದ್ಧ ಯಾವತ್ತೂ ಮೋಕ್ಷಪ್ರದ ಅಲ್ಲ, ಅದು ಸೇಡು ದ್ವೇಷದಿಂದ ಕೂಡಿರುತ್ತೆ. ಹಾಗಿರುವಾಗ ಈ ಯುದ್ಧ ಯಾಕೆ ಅನ್ನೋದು ಅರ್ಜುನನ ಮಾತಿನ ಹಿಂದಿರುವ ಧ್ವನಿ. ಒಟ್ಟಿನಲ್ಲಿ ಹೇಳೋದಾದರೆ ಅರ್ಜುನ ತನ್ನ ಕರ್ತವ್ಯಗಳನ್ನು ಮರೆತು ಕೇವಲ ಬಂಧು ಪ್ರೇಮದಲ್ಲಿ ಮಾತಾಡ್ತಿದ್ದಾನೆ. ಮುಂದಿನ ಶ್ಲೋಕದಲ್ಲಿ ಅರ್ಜುನ ಇನ್ನೂ ಏನು ಹೇಳ್ತಾನೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.